ನಮಸ್ತೆ ಗೆಳೆಯರೆ. ಬೊಡ್ಡಿ ಮಗ ಎನ್ನುವ ಪದ ಪದಾರ್ಥ ಗೊತ್ತಿಲ್ಲದ ಅಸಮರ್ಥ ನಾಮರ್ಧ ಚಟನಟ ಕಿಚ್ಚ ಸುದೀಪ. ಅಷ್ಟೊಂದು ದೊಡ್ಡ ಸಾಮಾಜಿಕ ಜಾಲತಾಣದ ಮತ್ತೆ ಟಿವಿ ಮಾಧ್ಯಮದ ವೇದಿಕೆ ಮೇಲೆ ಅವನು ಒಬ್ಬರನ್ನ ಬಡ್ಡಿ ಮಗ ಅಂತ ಕರೆದುಬಿಟ್ಟು ಕನ್ನಡದಲ್ಲಿ ಅದರ ಅರ್ಥ ಹೇಳಕ್ ಬರದೇ ಇರುವಂತಹ ಕನ್ನಡಮ್ಮನ ಒಡಿಲಲ್ಲಿ ನಟನೆ ಮಾಡುತ್ತಾ ಬದುಕಿದ ಅವನು ನಟನಾಗಲು ಯಾವ ಸಮರ್ಥನೂ ಅಲ್ಲ. ಬೊಡ್ಡಿ ಮಗ ಎನ್ನುವ ಪದದ ಅರ್ಥ ಕನ್ನಡದಲ್ಲಿ ಬೊಡ್ಡಿ ಅಂದ್ರೆ ಹೊಕ್ಕಳು, ಹೊಕ್ಕಳು ತೋರುವ ಬೆಲವೆಣ್ಣಿನ ಮಗ ಎನ್ನುವ ಅರ್ಥ ಬರ್ತದೆ. ಆ ರೀತಿ ಬೈಯುವುದು ಹೆಣ್ಣ ನಿಂದನೆ, ಹೆಣ್ಣಿಗೆ ತೋರುವ ಗೌರವ. ಅವನು ಅವನು ಅವನ ಅಭಿಮಾನಿಗಳು ಇದನ್ನೇ ಸತತ ಮಾಡಿಕೊಂಡು ದಬ್ಬಾಳಿಕೆ ಮಾಡಿಕೊಂಡು ಬಂದಿದ್ದಾರೆ. ಇಂತಹ ಹೆಣ್ಣ ನಿಂದಕರನ್ನ ನಾವು ನವ ಯುವ ಜನಾಂಗ, ಯುವ ಜನತೆ ಕರ್ನಾಟಕದಲ್ಲಿ ಹೆಣ್ಣ ನಿಂದನೆಯನ್ನ ತೊಲಗಿಸಲು, ಹೆಣ್ಣ ನಿಂದನೆಗಳಿಂದ ವಿಮುಕ್ತಿಗೊಳಿಸಲು ನಾವೊಂದು ಆಂದೋಲನ ನಡೆಸುತ್ತಿದ್ದೇವೆ. ಯಾರೇ ಆಗಲಿ ಹೆಣ್ಣ ನಿಂದನೆ ಮಾಡಿದರೆ ಅವರನ್ನ ಷಂಡ ಘೋಷಣೆ ಮಾಡುತ್ತಿದ್ದೇವೆ. ದಯವಿಟ್ಟು ಷಂಡರೆಂದರೆ ವಿಶೇಷ ಲಿಂಗಿಗಳಿಗೆ ನಾವು ಮಾಡುವ ಅವಮಾನ ಎಂದು ಭಾವಿಸದಿರಿ. ಷಂಡನೆಂದರೆ ಗಂಡು ಆಗಿ ಹುಟ್ಟಿದ್ದರೂ, ಗಂಡು ಅಂದರೆ ಹೆಣ್ಣ ರಕ್ಷಿಸುವವನು ಎಂಬ ಪದದ ಅರ್ಥ ಇದೆ ಕನ್ನಡದಲ್ಲಿ. ಬಹದ್ದೂರ್ ಗಂಡು ಅಂದ್ರೆ ಎಲ್ಲ ಹೆಣ್ಣುಗಳನ್ನು ರಕ್ಷಿಸುವವರು ಅಂತ ಅರ್ಥ. ಹೆಣ್ಣ ರಕ್ಷಣೆಗೆ ತರುವಲ್ಲದವನು ಷಂಡ, ಹೆಣ್ಣ ದ್ವೇಷಿಸುವವನು ಷಂಡ. ಹೆಣ್ಣು ಯಾರನ್ನ ಇಷ್ಟಪಡುವುದಿಲ್ಲವೋ ಅಂತ ಹೇಡಿಯನ್ನು ಕೂಡ ಷಂಡ ಅಂತಾರೆ ವಿನಃ ಇದಕ್ಕೂ ವಿಶೇಷ ಲಿಂಗಿಗಳಿಗೂ ಯಾವುದೇ ಸಂಬಂಧವಿಲ್ಲ. ವಿಶೇಷ ಲಿಂಗಿಗಳಿಗೆ ನಮ್ಮಲ್ಲಿ ವಿಶೇಷ ಗೌರವವಿದೆ. ಅವರು ಹುಟ್ಟು ವಿಶೇಷ ಲಿಂಗಿಗಳಾದರೂ ಅವರಿಗೆ ಈ ರೀತಿ ಷಂಡತನವಿರುವುದಿಲ್ಲ. ಪುರಾತನ ಭಾರತದಿಂದಲೂ ಅನೇಕ ವೀರ ಹೋರಾಟಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಅನೇಕ ಮಕ್ಕಳನ್ನು ಕೂಡ ಕಾಪಾಡಿದ್ದಾರೆ, ಅಬಲೆಯರನ್ನು ಕಾಪಾಡಿದ್ದಾರೆ. ಇವರು ತಮ್ಮ ನಿಂದೆಯನ್ನ ತಾವು ವಿಮುಕ್ತಗೊಳಿಸಲು ವಿಶೇಷ ಲಿಂಗಿಗಳಿಗೆ ಕಟ್ಟುತ್ತಿದ್ದಾರೆ. ಅದು ಮತ್ತೊಂದು ಷಂಡತನ. ಇವರು ನಾಮರ್ಧತನವನ್ನ ಅನುಭವಿಸುತ್ತಿದ್ದಾರಾದ್ರಿಂದ ಇವರನ್ನು ನಾವು ನಾಮರ್ಧ ಘೋಷಣೆ ಮಾಡಿದ್ವಿ. ಮರ್ದ ಅಂದ್ರೆ ಗಂಡು ಅಂದ ಅರ್ಥ.
ಮರದಿ ಅಂದ್ರೆ ನನ್ನ ಕಾಪಾಡುವವನು ಲಕ್ಷ್ಮಣ ಎಂದು ಅರ್ಥ. ಮರದ್ ಆ ನ ಲಕ್ಷ್ಮಣ, ಸೀತೆಯನ್ನ ಕಾಪಾಡಿದ ಲಕ್ಷ್ಮಣನನ್ನು ಮರದ ಅಂತಾರೆ. ಅಂದ್ರೆ ಇವರಲ್ಲಿ ಹೆಣ್ಣು ಕಾಪಾಡುವ ಯಾವ ಲಕ್ಷಣವೂ ಇಲ್ಲದೆ ಇರುವುದರಿಂದ ಇವರನ್ನ ನಾಮರ್ಧ ಅಂತ ಕರೆದ್ವಿ. ಇವರು ಲಿಂಗ ಗೌರವ ಕೊಡದೇ ಇರೋದ್ರಿಂದ ಇವರನ್ನು ನಿರ್ಲಿಂಗಿ ಅಂತ ಕರೆದ್ವಿ. ಇವರಲ್ಲಿ ಪುಂಸ ಗೌರವ ಇಲ್ಲದಿರುವುದರಿಂದ ಇವರನ್ನು ನಪುಂಸಕ ಎಂದು ಕರೆದ್ವಿ. ಅಷ್ಟೇ ವಿನಃ ಇವರಲ್ಲಿರುವ ಗಂಡುತನದಲ್ಲಿ ಹುಟ್ಟಿ ಗಂಡು ಮುಖ ಹೊಂದಿ ಆ ಕ್ಷಾತ್ರತೇಜ ಹೆಣ್ಣ ರಕ್ಷಣೆ ಇಲ್ಲದ ಇವರನ್ನ ಒಂದು ಹೆಣ್ಣು ಇವರಿಗೆ ಧೈರ್ಯದಿಂದ ರಾಖಿ ಕಟ್ಟಲು ಯೋಗ್ಯವಲ್ಲದವರು, ತಾಳಿ ಕಟ್ಟಿಸಿಕೊಳ್ಳಲು ಯೋಗ್ಯವಿಲ್ಲದೆ ಇವರನ್ನ ನರನಾಮರ್ದರೆಂದು ಕರೆದ್ವಿ. ಇದು ಅಹೋರಾತ್ರನ ಭಾಷೆಯಲ್ಲ. ಒಂದು ಕಾಲದಲ್ಲಿ ಕ್ರಿಸ್ತಪೂರ್ವ ಭಾರತದಲ್ಲಿ ಚಾಣಕ್ಯನೆಂಬ ಸಂತನಿದ್ದ. ಆ ಸಂದರ್ಭದಲ್ಲಿ ನವನಂದರ ಆಳ್ ಆಳ್ವಿಕೆಯಲ್ಲಿ ಹೆಣ್ಣ ನಿಂದಕರು ಹೆಚ್ಚಾಗಿ, ಶೋಷಣೆ ಹೆಚ್ಚಾಗಿ ಇರುವ ಕಾಲದಲ್ಲಿ ಚಾಣಕ್ಯ ಕಂಡು ಹಿಡಿದ ನೀತಿ ಇದು. ಹೆಣ್ಣು ಮಕ್ಕಳಿಗೆ ಆತ ಹೇಳಿಕೊಟ್ಟ ಪಾಠ ಇದು. ನಿಮ್ಮನ್ನು ರೇಗಿಸುವವರನ್ನ, ಛೇಡಿಸುವವರನ್ನ, ಅತ್ಯಾಚಾರ ಮಾಡಲು ಬಂದವರನ್ನ ನಡು ರಸ್ತೆಗೆ ಬಂದು, ಮಧ್ಯ ವೃತ್ತಗಳಲ್ಲಿ ಬಂದು, ಮಾರುಕಟ್ಟೆಗಳಲ್ಲಿ ಬಂದು ಷಂಡ ಘೋಷಣೆ ಮಾಡಿ, ನಾಮರ್ ನಿರ್ಲಿಂಗಿ ಘೋಷಣೆ ಮಾಡಿ ಎಂದು ಹೇಳಿದ ಪದಗಳನ್ನು ನಾವು ಬಳಸಿ ಇಂದು ಕರ್ನಾಟಕವನ್ನು ಹೆಣ್ಣ ನಿಂದಕರಿಂದ ಸ್ವಚ್ಛಗೊಳಿಸಲು ಹೋಗಿರುವಂತಹ ಹೋಗುತ್ತಿರುವಂತಹ ನಡೆ ನಮ್ಮದು. ಆದ್ದರಿಂದ ನಾವು ಈ ಸ್ತ್ರೀ ಶಕ್ತಿಗಾಗಿ, ಸ್ತ್ರೀ ರಕ್ಷಾ ಅಡಿಯಲ್ಲಿ ನಾವು ಮಾಡುತ್ತಿರುವ ಈ ಅಭಿಯಾನದಲ್ಲಿ ಈ ಹೆಣ್ಣ ನಿಂದಕರ ಮಟ್ಟ ಹಾಕುತ್ತಿದ್ದೇವೆ. ಹೀಗೆ ಒಬ್ಬ ನಟನಾಗಿ ಜನಗೌರವ, ಜನಪ್ರೀತಿ ಗಳಿಸಿದ್ದರೂ ಜನರಿಗೆ ಜೂಜಾಡಿಸಿಕೊಂಡು ಬಂದು ಇಂದು ಅಷ್ಟು ದೊಡ್ಡ ವೇದಿಕೆಗಳಲ್ಲಿ ಬೊಡ್ಡಿ ಮಗ ಅಂತ ಹೇಳಿದ ಆ ಕಿಚ್ಚ ಸುದೀಪನನ್ನ ಖಂಡಿಸುತ್ತಾ, ಅವನೊಬ್ಬ ಷಂಡ, ನಿರ್ಲಿಂಗಿ, ನಾಮರ್ದ, ನಪುಂಸಕ ಎಂದು ಘೋಷಣೆ ಮಾಡುತ್ತಾ, ಅವನ ಒಂದು ನೆಪ ಹಿಡಿದು ಸಾಮಾನ್ಯ ಯುವಕರು ಕೂಡ ಅವನದೇ ದಾರಿ ಬಳಸುತ್ತಿರುವುದರಿಂದ ಅವರಲ್ಲೂ ಎಚ್ಚರ ಮೂಡಿಸಲು ನಾವು ಈ ಪ್ರಯತ್ನ ಮಾಡುತ್ತಿದ್ದೇವೆ. ಧನ್ಯವಾದ. Ahoratra ಸ್ತ್ರೀ ರಕ್ಷಾ.